ಒಬ್ಬ ಅಂತೂ ತಾನು ಮಾಜಿ ಪೊಲೀಸ್ ಅಧಿಕಾರಿ ಅಂತ ಇವತ್ತು ಹೇಳ್ಕೊತಾನೆ.
ಹೌದು.
He was not a police officer at all. ಲಂಚ ತಗೊಂಡಿದ್ದ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ಆಗ್ತಾ ಇರುತ್ತೆ ಡಿ ಎಸ್ ಪಿ. ಆ ಟೈಮಲ್ಲಿ ಅದ್ರಲ್ಲಿ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಈ ಹುಸಿ ಬಾಂಬಿನ ಒಂದು ಬೆದರಿಕೆ ಹಾಕ್ತಾರೆ. ತಕ್ಕಡಿ ಹಿಡ್ಕೊಂಡು ಕೂತಿರೋ ನ್ಯಾಯಾಧೀಶರು ಬೆಪ್ಪ ತಕ್ಕಡಿ ಅಲ್ಲ, ಈ ಫಿಸಿಕಲಿ ಅವ್ನು ಸ್ಟ್ರಾಂಗ್ ಇದ್ದ ಮತ್ತು ಕರಾಟೆ ಪಟು ಕೂಡ ಆಗಿದ್ರಿಂದ ಅವನು ಅವಳನ್ನ ಮೆನೋವರ್ ಮಾಡೋ ಶಕ್ತಿ ಇತ್ತು. ಇವನು ನಿರಪರಾಧಿ, ಇವನು ಫಿಕ್ಸ್ ಮಾಡಲಾಗಿದೆ, ಯಾರನ್ನೋ ಉಳಿಸಲು ಇವನನ್ನ ತೆಗೆದಾಕಿದ್ದಾರೆ. ಅಲ್ಲ, ಅದು ಆಗಕ್ಕೆ ಸಾಧ್ಯ ಇಲ್ಲ.
ಫೈನಲಿ ಈಗ ಮರು ತನಿಖೆ ಆಗಬೇಕು ಅನ್ನೋಂಥದ್ದು ಇವ್ರ ವಾದ.
ಮೊದಲೇ ಕೇಸು ಮೊದಲ ಹಂತದಲ್ಲೇ ಅಡ್ಡ ಹಿಡಿದಿರುತ್ತೆ. ಎರಡನೇ ಹಂತದಲ್ಲಿ ಉದ್ದೇಶಪೂರ್ವಕವಾಗಿ ಹೋರಾಟಗಾರರ ಒಂದು ಇದರಿಂದ ಕೃಪಾ ಕಟಾಕ್ಷದಿಂದ ಅವಾಗ್ಲೂ ಬಿದ್ದೋಗ್ಬಿಡುತ್ತೆ. ಸೊ ಜಡ್ಜ್ಗೆ, ಯಾವುದೇ ಜಡ್ಜ್ ಆಗ್ಲಿ, ಅವ್ರ ಬೆ ಟೇಬಲ್ ಮುಂದೆ ಕೊಟ್ಟಂತ ಸಾಕ್ಷ್ಯಗಳ ಆಧಾರದ ಮೇಲೆ ಅವರು ಜಡ್ಜ್ಮೆಂಟ್ ಕೊಡ್ತಾರೆ.
ಹ್ಮ್. ಜಡ್ಜ್ಮೆಂಟ್ ಕೊಟ್ಟು
ನೀವು ಇಲ್ಲಿ ಕೊಟ್ಟವರೇ ಈ ತರ ಮಾಡಿದ್ರೆ,
ಹ್ಮ್
ಆಮೇಲೆ ಅವ್ರ ಬಗ್ಗೆನೂ ಅವ್ರೇನು ಮಾತಾಡೋದಿಲ್ಲ. ಒಟ್ಟಿನಲ್ಲಿ ಇವ್ರ ಕಡೆ ಲಾಯರು ಅವ್ರು ವಾದ ಮಾಡ್ಬೇಕಾಗಿರುತ್ತೆ. ಇವನು ನಿರಪರಾಧಿ, ಇವನು ಫಿಕ್ಸ್ ಮಾಡಲಾಗಿದೆ, ಯಾರನ್ನೋ ಉಳಿಸಲು ಇವನನ್ನ ತೆಗೆದಾಕಿದ್ದಾರೆ. ಅಲ್ಲ, ಅದು ಆಗಕ್ಕೆ ಸಾಧ್ಯ ಇಲ್ಲ. ನೀವು ಜಡ್ಜ್ಮೆಂಟ್ ನೋಡಿದಾಗಲೇ ಗೊತ್ತಾಗುತ್ತೆ.
ಏನ್ ಹೇಳ ಸರ್ ಜಡ್ಜ್ಮೆಂಟ್?
ಯಾವುದು ಜಡ್ಜ್ಮೆಂಟ್ ಅಲ್ಲಿ ಅವ್ರು ಕೊನೆಗೆ ಹೇಳ್ತಾರೆ, ಕೃತ್ಯಕ್ಕೂ ಮತ್ತು ಆರೋಪಿಗೂ ಕರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಲಿಂಕ್ ಮಾಡುವ ಎವಿಡೆನ್ಸ್ ಇಲ್ಲ ಅಂತ.
ಜಡ್ಜ್ Absolutely no evidence.
ನೋಡಿ, ನೋ ಎವಿಡೆನ್ಸ್. ಅದ್ರ ಅರ್ಥ ಇರ್ಲಿಲ್ಲ ಅಂತಲ್ಲ, ನಾವು ಕಲೆಕ್ಟ್ ಮಾಡಿದಂತ ಎವಿಡೆನ್ಸು ಬೂಸ್ಟ್ ಹಿಡಿದಿರುತ್ತೆ, ಇನ್ನೊಂದು ಡಿಲೇ ಆಗ್ಬಿಟ್ಟಿರುತ್ತೆ. ಆಮೇಲೆ ಅನ್ಫಾರ್ಚುನೇಟ್ಲಿ ಪ್ರಕೃತಿ ಕೂಡ ಸೌಜನ್ಯನ ವಿರುದ್ಧನೇ ನಡೆಯುತ್ತೆ. ಏನು ಅಂದ್ರೆ ಅವತ್ತು ಭಾರಿ ಮಳೆ ಆ ಮೂರು ದಿನ. ಸೊ ಇದ್ದ ಬದ್ದ ಯಾವ್ದಾರ ಎವಿಡೆನ್ಸ್ ಇದ್ರೆ ಎಲ್ಲ, ಆಮೇಲೆ ಜನ ಎಲ್ಲ ಅಲ್ಲಿ ಓಡಾಡಿರ್ತಾರೆ. ಹಾಗಾಗಿ ಆ ಕೆಸರು ಗದ್ದೆನಲ್ಲಿ ಏನಿದ್ರೂ ಅದು ಸಿಕ್ಕಲ್ಲ.
No.
ಇವನ್ ವೀರ್ಯ ಇತ್ತು ಇನ್ನೊಂದಿತ್ತು ಅಂದ್ರೆ ಅದನ್ನ ಮಾಡಕ್ ಆಗ್ಲೇ ಇಲ್ಲ. ಏನಾದ್ರು ಸಿಗ್ಬೇಕಿತ್ತು. ಹೋಗ್ಲಿ ಇವ್ರು ಮೈಮೇಲಾರು ಇರೋಂತ ಇದ್ ಮಾಡೋಣ ಅಂತಂದ್ರೆ ಆ ಸ್ವಾಬ್ ಇದು ಕೆಲವರು ಮಣ್ಣು ತುಂಬಿಟ್ಟಿರ್ತಾರೆ.
ಅಯ್ಯೋ.
ಹಾಗಾಗಿ ಅವಳ ಬಾಡಿನಲ್ಲೂ ಯಾವುದೇ ಎವಿಡೆನ್ಸ್ ಸಿಗಲ್ಲ. ಅಂದ್ರೆ ಅಪರಾಧಿಯ ಬಗ್ಗೆ ಇವನ್ ಬಾಡಿಯಲ್ಲೂ ಸಿಕ್ಕಲ್ಲ. ಸಿಕ್ಕದೇನು ಅಂತಂದ್ರೆ ಅವನ ತೊಡೆ ಭಾಗದಲ್ಲಿ ಪರಚು ಗಾಯಗಳಾಗಿದೆ, she resisted ಅನ್ನೋದು ಬರುತ್ತೆ.
ಹೌದು.
ಆಮೇಲೆ ಈ ಫಿಸಿಕಲಿ ಅವನು ಸ್ಟ್ರಾಂಗ್ ಇದ್ದ ಮತ್ತು ಕರಾಟೆ ಪಟು ಕೂಡ ಆಗಿದ್ರಿಂದ ಅವನು ಅವಳನ್ನ ಮೆನೋವರ್ ಮಾಡೋ ಶಕ್ತಿ ಇತ್ತು. ಸೊ ಎಲ್ಲ ಇದ್ರುವೆ ಇವೆಲ್ಲ ವೀಕ್ ಎವಿಡೆನ್ಸ್. ಇದು ಇವರ ಗೆಲುವಲ್ಲ, ಕೇಸಲ್ಲಿ ತನಿಖೆನಾಗಿರೋಂಥ ಪ್ರಮಾದಗಳು, ಅದರ ಬೆನಿಫಿಟ್ ಅವನಿಗೆ ಸಿಗುತ್ತೆ ಅಷ್ಟೆ. ಅದ್ರ ಅರ್ಥ ಅವನು ಐವತ್ತು ಲಕ್ಷ ಕೇಳಿದಾಗ ಕೋರ್ಟ್ ಕೊಡ್ಬೋದಿತ್ತು, ಯಾಕೆ ಕೊಡ್ಲಿಲ್ಲ?
ಕೊಡ್ಬೋದು.
ಕೋರ್ಟ್ ಎಲ್ಲ ಯೋಚನೆ ಮಾಡುತ್ತೆ.
ಮಾಡ್ಬೇಕಲ್ಲ ಕೋರ್ಟು. ಅದೇನು ತಕ್ಕಡಿ ಇಟ್ಕೊಂಡು ಕೂತಿರೋ ನ್ಯಾಯಾಧೀಶರು ಬೆಪ್ ತಕ್ಕಡಿ ಅಲ್ಲ, ಇದ್ಯಾವ್ದು ನ್ಯಾಯ ಇದ್ಯಾವ್ದು ನ್ಯಾಯ ಅಂತ ಅವರು ತೂಗ್ಲೇಬೇಕು. ತೂಗ್ದಾಗ ಇವನ್ ಕ ಪರವಾಗಿ ಮಾಡೋಂಥದ್ದು ಯಾರ್ಯಾರು ಇದ್ರು, ಆ ಯಾವುದು ಕರ್ಣನ್ಗೆ ಎಲ್ಲ ವಿರೋಧಿಗಳಾದಂಗೆ ಅಥವಾ ಬ್ರೂಟಸ್ಸೇ ಅವನ ಜೂಲಿಯಸ್ ಸೀಸರ್ನ ಎರ್ದು ಹಾಕಿದಾಗೆ ಈ ಥರದ ದ್ರೋಹ ಆಗುತ್ತೆ.
ಈ ಫೈನಲಿ ಈಗ ಮರು ತನಿಖೆ ಆಗಬೇಕು ಅನ್ನೋಂಥದ್ದು ಇವ್ರ ವಾದ.
ನೋಡಿ, ಅವ್ರು ಹಾಕ್ಬೇಕಿತ್ತು, ಅವರೇ ಹಾಕಿಲ್ಲ.
ಹಾಕಿಲ್ಲ ಯಾರು?
ಅದೇ ನಲವತ್ತೈದು ಕೋಟಿ ಬಂದಿದೆ, ಎರಡು ಲಕ್ಷ ಪ್ರಸಾದ ಬಂದಿದೆ ನೋಡಿ, ಪ್ರಸಾದ ತಿನ್ಕೊಂಡಿದ್ದಾರೆ.
ಹಾ.
ಹಾಕ್ಬೇಕಿತ್ತು, ಬೇರೆಯವ್ರು ಹಾಕಕ್ ಬರೋಲ್ಲ. ಆಮೇಲೆ ಇವ್ರು ಎಲ್ಲರಿಗೂ ಗೊತ್ತಿದೆ, ಬೇರೆಯವ್ರು ಹಾಕಕ್ ಬರೋಲ್ಲ, ಇವರೇ ಹಾಕ್ಬೇಕು. ಆಮೇಲೆ ತನಿಖೆಯ ಲೋಪ ಏನು ಅಂತ ಅವ್ರು ಹೇಳ್ಬೇಕು. ಅಲ್ಲಿ ಹೇಳಕ್ಕೇನಿಲ್ಲ, ಯಾಕೆ ಅಂತಂದ್ರೆ ನಾಲ್ಕು ಏಜೆನ್ಸಿಗಳು ಇಂಡಿಪೆಂಡೆಂಟ್ ಆಗಿ ಅದನ್ನು ತನಿಖೆ ಮಾಡಿವೆ. ನೀವು ಬಾಯಿಗೆ ಸುಮ್ಮನೆ ಬಾಯಿಗೆ ಬಂದಂಗೆ ಇಲ್ಲ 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 ಲಂಚ ತಗೊಂಡಿರ್ಬೇಕು, ಇದು ಹಂಗಾಗಿರೋ ಈ ತರ ಎಲ್ಲ ಮಾತಾಡಿದ್ರೆ ಅದಕ್ಕೆ ಯಾವ ಬೆಲೆನೂ ಇರೋಲ್ಲ. ಈ ಅವರ ಕೆಲವರೆಲ್ಲ ಮಾತಾಡ್ತಿರ್ತಾರೆ, ಆ ಆ ಗ್ಯಾಂಗ್ನವರು, ಗುಂಪಲ್ಲ ಗ್ಯಾಂಗ್ನವ್ರು ಮಾತಾಡೋದು.
ಹೌದು.
ಒಬ್ಬ ಅಂತೂ ತಾನು ಮಾಜಿ ಪೊಲೀಸ್ ಅಧಿಕಾರಿ ಅಂತ ಇವತ್ತು ಹೇಳ್ಕೊಳ್ತಾನೆ.
ಹೌದು.
He was not a police officer at all. ಇವನು ಆತ ಆ ಮೊದ್ಲೇನೆ ಆ ಮೂರು ಲಕ್ಷ ರೂಪಾಯಿಂದು ಲಂಚ ತಗೊಂಡಿದ್ದ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ಆಗ್ತಾ ಇರುತ್ತೆ ಡಿ ಎಸ್ ಪಿ. ಆ ಟೈಮಲ್ಲಿ ಅದ್ರಲ್ಲಿ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಈ ಹುಸಿ ಬಾಂಬಿನ ಒಂದು ಬೆದರಿಕೆ ಹಾಕ್ತಾರೆ. ಅದು ಅವಕ್ಕೆ ಹುಸಿ ಬಾಂಬು, ನಿಜವಾದ ಬಾಂಬು ಅಲ್ಲ, ಅದರಿಂದಲೂ ಬಚಾವಾಗೋದಕ್ಕೆ.
ಅದು
Is A ಪಕ್ಕ ಕ್ರಿಮಿನಲ್ ಆತ. ಆಮೇಲೆ ಇದು ಆಗ್ಬಿಟ್ಟು ಅವನ್ನ ಕೆಲಸದಿಂದ ವಜಾ ಮಾಡ್ತಾರೆ. ವಜಾ ನಾ no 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 removal from service ಅಂದ್ರೆ ಅವ್ನು ಬೇರೆ ಕಡೆನಾರ ಕೆಲ್ಸಕ್ಕೆ ಸೇರ್ಬೋದು.
ರಾಜೀನಾಮೆ ಕೊಟ್ಟು
He's A ಪಕ್ಕಾ criminal, he is unfit to become a police officer. ಇವನು ಈ ಇಲಾಖೆ ಒಂದು ದೊಡ್ಡ ಪ್ರಮಾದ ಅಂತ ಹೇಳಿ ಕಿತ್ ಬಿಸಾಡೋದ್ರ ಅತ್ಲಾಗೆ.
ಅಲ್ಲಿಂದ ಬಂದು ರಾಜಕೀಯ
ಆಮೇಲೆ ಅಲ್ಲಿ ರಾಜಕೀಯ ಮಾಡಿ ಬಿಜೆಪಿ ಅವ್ರೇನೋ ಒಂದು ಜಾಗ ಕೊಟ್ಟಿದ್ರು, ಅಲ್ಲೂ ಕರಪ್ಷನ್ ಮಾಡಿ ಈಗ ಅವನಿಗೆ ನಿಶ್ಚಿತ ಉದ್ಯೋಗ ಇಲ್ಲ. ಅಲ್ಲಿ ಬಂದು ಪರಾನ್ನ ಪುಷ್ಟದಾಗಿ ಬೆಳೀತಾ ಇದ್ದಾನೆ. ಏನಿದೆ ಅವನಿಗೆ ಕೆಲಸ? ಕೂತ್ಕೊಂಡು ಬೈಯೋದೇ ಕೆಲ್ಸನಾ? ಅಥವಾ ಯಾರೋ ಮೇಲೆ ತಾರು ಬಳಿದು ಬಿಟ್ರೆ ಇವನು ಇದಾಗುತ್ತಾ? ಇದು ಸೌಜನ್ಯನ ಬಗ್ಗೆ ಏನಿದೆ ಇವನಿಗೆ? ಮಾತೆತ್ತರೆ ಸೌಜನ್ಯದ ಇಶ್ಯೂ ಸ್ಟಾರ್ಟ್ ಮಾಡ್ತಾರೆ. ಅದ್ಯಾವುದೋ ಧರ್ಮಸ್ಥಳದವ್ರು ಎಂಥದೋ ಸೊಸೈಟಿದು ಸಾಲ ಕೊಡ್ತಾ ಇದ್ದಾರೆ, ಮೈಕ್ರೋ ಫೈನಾನ್ಸ್ ಮಾಡ್ತಿದ್ದಾರೆ, ಈ ಥರದ್ದು ಏನೇನೋ ಹೇಳ್ಕೊಂಡು ಹೋಗ್ತಾರೆ.
ಬಟ್ ಅದು ವಿಚಾರದಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಹನ್ನೊಂದು ಪರ್ಸೆಂಟ್ ವರ್ಷಕ್ಕೆ ಬಡ್ಡಿ ವಿತೌಟ್ ಎನಿ ಗ್ಯಾರಂಟಿ ಒಂದು ಹೆಣ್ಣು ಮಕ್ಳಿಗೆ ಸ್ವಾವಲಂಬ
ಮಾಡಿದ್ದಾರೆ ಅಂತ ಕೇಳಿದ್ದೀನಿ ನಾನು. ನಾವು ನಾವ್ ಏನ್ ಮಾತಾಡಿದ್ರು ಇವರ ಹೆಗ್ಡೆಯವ್ರ ಪರ ಏನ್ ದುಡ್ಡು ದುಡ್ಡು ನಾನು ಹೆಗ್ಡೆಯವ್ರ ಪರನೂ ಅಲ್ಲ, ವಿರೋಧಿ ಆಗಕ್ಕೆ ಸಾಧ್ಯನೂ ಇಲ್ಲ. ಮತ್ತೆ ನ್ಯಾಯದ ಪರ ಯಾಕೆ ನಿಲ್ಬೇಕು ಅಂದ್ರೆ I am seventy five years, ನಮ್ ಜೀವನನು ಮುಗಿಯಕ್ ಬಂದಿದೆ. ಈಗ ಯಾಕೆ ಸ್ವಾಮಿ ಯಾರ್ಯಾರೋ ಕಚಡಗಳನ್ನ ಜೊತೆ ನಾನು ಸೇರ್ಕೊಳ್ಳಿ? ಬಟ್ ಇದನ್ನ ಸೇರಿದ್ರಿಂದಾಗಿ ನನಗೆಷ್ಟು ಪರ್ಸನಲ್ ಆಗಿ ಡ್ಯಾಮೇಜ್ ಮಾಡಿದ್ರು. ಫಾರ್ಚುನೇಟ್ಲಿ ನಾನು ಬಚಾವಾಗ್ಬಿಟ್ಟೆ. ಯಾಕೆ ನಮ್ಮ ಮನೆಯಲ್ಲಿ ಬಾಡಿಗೆ ಕೊಟ್ಟಿದ್ದೆ ಯಾರೋ ಒಬ್ರಿಗೆ ಪಾರ್ಲರ್ಗೆ. ನಾವು ಅಮೆರಿಕಕ್ಕೆ ಹೋದ ಟೈಮಲ್ಲಿ ಅವಳು ಯಾರೋ ಸಬ್ಲೀಸ್ ಮಾಡ್ಬಿಟ್ಟಿದ್ದಾಳೆ.
ಅವನು ಯಾವನ ಪಿಂಪು, ಆ ಪಿಂಪ್ ಕೂಡ ಆಮೇಲೆ ತಿಳಿದು ಬಂದಿದ್ದು ಈ ಒಡನಾಡಿಯವ್ರ ಜೊತೆ ಸಂಪರ್ಕ ಇದ್ದವನೆ.
ಕರೆಕ್ಟ್ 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 ಹ್ಮ್ ಹೌದು.
ಸೊ ನನಗೆ ಹಣಿಬೇಕು ಅಂತ, ಯಾಕೆ ನಾನು ನಾಲ್ಕೈದು ಕೇಸಲ್ಲಿ ಇವ್ರ ಮೇಲೆ ಬರವಣಿಗೆಯಲ್ಲಿ ಅಟ್ಯಾಕ್ ಮಾಡಿದ್ದೆ, ಇದು ಸರಿಯಲ್ಲ ಅಂತ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಅವನು ತಗೊಳ್ತಾನೆ. ನಾನು ಕೊಟ್ಟಿದ್ದು ಎರಡು ಲಕ್ಷ ಅಡ್ವಾನ್ಸ್ ಕೊಟ್ಟು, ಅವರು ಮೂರು ಲಕ್ಷ ಅವನ ಹತ್ರ ಅಡ್ವಾನ್ಸ್ ಅವಳು ಸಬ್ಲೀಸ್ ಮಾಡಿಕೊಂಡು, ಬಾಡಿಗೆ ನಾನು ಹದಿನೈದು, ನಾವು ಬಡವರು ಸರ್, ನಾವು ಲೇಡೀಸ್ ಏನೋ ಮಾಡ್ತಾ ಇದೀವಿ ಕೊಡಿ ಅಂತ ಹೇಳಿದ್ದಕ್ಕೆ ಕೊಟ್ಟಿದ್ದೆ. ಆಮೇಲೆ ಜಾಸ್ತಿ ಮಾಡ್ತೀನಿ ಅಂದಿದ್ರು. By in the mean time ಇಪ್ಪತ್ತು ಸಾವಿರ ಬಾಡಿಗೆ. ಸೊ ಅವಳಿಗೆ ಐದು ಸಾವಿರ ರೂಪಾಯಿ ಎಕ್ಸ್ಟ್ರಾ, ಒಂದ್ ಒಂದ್ ಲಕ್ಷ ಎಕ್ಸ್ಟ್ರಾ. ಸೊ ಕೊಟ್ಲು, ಅವಳ ಪಾಡಿಗೆ ಅವಳಿದ್ಲು. ಇವನೇನ್ ಮಾಡ್ದ, ಒಂದ್ ಎರಡು ತಿಂಗಳಿಂದನೋ ಮೂರು ತಿಂಗಳಿಂದನೋ ಮಾಡಿದ್ದಾನೆ ಬಿಸ್ನೆಸ್. ನನಗೆ ಆವಾಗ ನಮ್ಮ ಪಕ್ಕದಲ್ಲಿ ಒಬ್ರು ಅಕಾಡೆಮಿಯವರಿದ್ರು. ಸರಿ ನಡೀತಾ ಇದೆ, ಏನ್ರಿ ಅವ್ ಪಾಪ ಹೆಣ್ಮಗಳು ಅಷ್ಟು ಕಷ್ಟ ಇದ್ರು ಒಂದು ಒಂದು ದಿನ ಲೇಟ್ ಮಾಡಲ್ಲ, ಬಾಡಿಗೆ ಏನ್ ಪ್ರಾಂಪ್ಟ್ ಆಗಿ ಐದನೇ ತಾರೀಕು ಒಳಗಡೆ ಕಳಿಸ್ತಾಳೆ ಅಂದ್ರೆ, ಆಮೇಲೆ ಕಳಿಸ್ತಾರೆ ಬಿಡಿ ಸರ್. ಆಮೇಲೆ ಕೇಳಿದಾಗ ಹೀಗೀಗೆ ಅಂತ ಅಂದ. ನಾನ್ ತಕ್ಷಣ ಅವಳನ್ನ ಕರೆಸಿ ಚೆನ್ನಾಗಿ ಬೈದು ಗಲಾಟೆ ಮಾಡಿ ಇಮಿಡಿಯೇಟ್ ಆಗಿ ಖಾಲಿ ಮಾಡು ಅಂತ ಹೇಳಿದೆ. ಅವಾಗ ನಮ್ಗೆ ಇಲ್ಲಿ ಪೊಲೀಸ್ ಆಫೀಸರ್ಸ್ ಇರ್ತಾರಲ್ಲ, ಹೇಳಿದೆ ಹಿಂಗಾಗಿದೆ ಅಂತ. ಅಣ್ಣ ಒಂದ್ಸರಿ ಕಮಿಷನರ್ ಒಂದು ಕಂಪ್ಲೇಂಟ್ ಕೊಟ್ಕೊಡೋದು. ಕಂಪ್ಲೇಂಟ್ ಕೊಡೋಕೆ ಅಂತ ಕಮಿಷನರ್ ಹತ್ರ ಹೋದೆ. ಅವತ್ತು ಬೆಟ್ಟಿಗೆ ಅವ್ರು ಸಿಗ್ಲಿಲ್ಲ, ಸಾಯಂಕಾಲದ ಮೇಲೆ ಸಿಗ್ತಾರೆ ಅಂತ. ಸೊ ನಾನೇನ್ ಮಾಡಿದೆ, ಸಿಟಿಯ ಎಲ್ಲ ಆಫೀಸರ್ಸ್ಗೂ ಈ ತರ ನಡೆಸ್ತಾ ಇರೋಂಥ ಸುದ್ದಿ ಇದೆ, ನಾನು ಈಗಾಗಲೇ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀನಿ, ದಯವಿಟ್ಟು ಅದ್ರ ಮೇಲೆ ಒಂದು ನಿಗಾ ಇಡಬೇಕು. ನಾನೇ ಹದಿನಾಲ್ಕನೇ ತಾರೀಕು ಇಮೇಲ್ I ಡಿಗಳ ನಿಮಗೆ ತೋರಿಸ್ತೀನಿ ಅದು ಪ್ರಿಂಟ್ಔಟ್. ಆಮೇಲೆ ಅದಾದ್ಮೇಲೆ ಇವ್ರು ಇನ್ಯಾವುದೋ ಪ್ರಿಟೆಕ್ಸ್ಟಲ್ಲಿ ಹೋಗಿ ಹಿಡ್ದಾಗ ಮಾಡಿ ಏನ್ ದೊಡ್ಡದಾಗಿ ಹೇಳ್ಕೊಂಡ್ರು. ಬಟ್ ಇವ್ರು ಮಾಡೋ ಅಂತ ಇದು ಬಹಳ ಆಕಸ್ಮಿಕವಾಗಿ ಪರಾದೆ. ಮೇ ಬಿ ಧರ್ಮಸ್ಥಳದ ಮಂಜುನಾಥನ ಸಾಕ್ಷಿ ಮೇಲೆ ಹೋಗೋದೇನೋ, ಯಾರಿಗ್ ಗೊತ್ತು. ನನಗೆ ಅಷ್ಟ್ ತಲೆ ಓಡ್ಬೇಕಿತ್ತಲ್ಲ, ಅವಳಿಗೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ, ಇದಕ್ಕೆ ಬೇಡ ಹೆಣ್ಮಕ್ಳು ಇದು ಇವೆಲ್ಲ ಅಂತ ಹೇಳಿ ನಾನು ಕಂಪ್ಲೇಂಟು ಒಂದು ಕಪ್ ಕೊಟ್ಟೆ ಅಷ್ಟೇ, ಖಾಲಿ ಮಾಡಿಸ್ತಾ ಇದ್ದೆ. ಬೈ the time ಆ ಥರ ಆಗುತ್ತೆ, ಒಂದು ಇಪ್ಪತ್ತು ದಿನದ ಮೇಲೆ ಆಗುತ್ತೆ.
ಹಾಂ ಸರ್, ನಾವು ಈ ಕೇಸಿಗೆ ಬಂದ್ಬಿಡೋಣ.
ಈ ಕೇಸಿಗೆ ಬರೋಣ. ಇವ್ರೇನು ಅಂತಂದ್ರೆ ಯಾರು ಇದರ ಪರವಾಗಿ ನಿಲ್ತಾರೆ ಅವರು ಅವ್ರ ಮೇಲೆ ಇಲ್ಲದ ತೇಜೋವಧೆ ಮಾಡಿಕೊಂಡು ಇವರ ಇನ್ನೊಂದ್ಸರಿ ಇವ್ರು ಸು ಸುದ್ದಿಗೆ ಬರಬಾರ್ದು ಅಂತ ಇದು ಇವರ ಸ್ಟ್ರಾಟಜಿ. ಮೇಯ್ನ್ ಆಗಿ ಅಲ್ಲಿ ಗಿಡಿಗಂಟು ಸಿಗ್ಬೇಕು. ನಿತ್ಯಾನಂದನ್ ಕೇಸಲ್ಲಿ ಹತ್ತು ಲಕ್ಷ ತಗೊಂಡಿದ್ದಾನೆ ಅನ್ನೋದು ಒಂದು ಆಪಾದನೆ ಇದೆ, ಇದೇ ಒಳ್ಳೆ ಹೌದೌದು. ಆಮೇಲೆ ಮುರುಘರಾಜೇಂದ್ರ ಸ್ವಾಮೀಜಿದು ಮೂರು ಕೋಟಿ ಡಿಮ್ಯಾಂಡ್ ಮಾಡಿದ್ದಿದ್ದು. ಇದಕ್ಕೆ ಬೇಕಾದ್ರೆ ನೀವು ಅದಕ್ಕೆ ಸಂಬಂಧಪಟ್ಟಂತ ಎಮ್ ಎಲ್ ಎ ಅಥವಾ ಅವ್ರ ಮಾವ ದೊಡ್ಡಣ್ಣವ್ರು ಇಂಥವ್ರನ್ನೆಲ್ಲ ಕೇಳ್ಬೋದು ಏನೇನು ನಡೆದಿತ್ತು ಅಂತೇಳಿ. ಇದೇನಂತಾರೆ ಅವ್ರು ಹಿಡಿದ್ರೆ ವಾಪಸ್ ಅವ್ರು ತಿರುಗಿಸ್ಕೊಳಕ್ಕಾಗಲ್ಲ, ಎದುರುಗಡೆ ಭಕ್ತರ ಎದುರುಗಡೆನ ಮರ್ಯಾದೆ ಹೋಗುತ್ತೆ ಅಂತೇಳಿ ದುಡ್ಡು ಕೊಟ್ಬಿಡ್ತಾರೆ.
ಮತ್ತು
ಇವ್ರೇನ್ ಕಳ್ಕೊಳ್ಳೋದಿದೆ, ಇವ್ರೇನು ಕಳ್ಕೊಳ್ಳೋದಿಲ್ಲ. ಬಟ್ ಧರ್ಮಸ್ಥಳದ ಇವ್ರಿಗೆ ಅವ್ರ ರೆಪ್ಯುಟೇಷನ್ ಏನು
ನಾವೊಂದು ವಿಡಿಯೋ ನೋಡಿದೆ, ಬಾತ್ರೂಮಲ್ಲಿ ಅವ್ರ ಫೋಟೋ ಇಟ್ಟು ಚಪ್ಪಲಿ ಹೊಡಿತಾರೆ ವೀರೇಂದ್ರ ಹೆಗ್ಗಡೆ ಅವ್ರ ಫೋಟೋಗೆ. ಅಷ್ಟು ಮಟ್ಟಿಗೆ ಇವ್ರು ಫೋಟೋ ಮಾಡಿಬಿಟ್ಟು ಇವ್ರು ಮಾಡಿ ಪ್ರೊಟೆಕ್ಟ್ ಮಾಡಿ
ಬರುತ್ತೆ ಮಾಡ್ತಾರೆ, ಮ್ಯಾನ್ಪುಲೇಟ್ ಮಾಡ್ತಾರೆ. ಆಮೇಲೆ ಎಲ್ಲಕ್ಕೂ ಇವರೇ ಕಾರಣ ಅನ್ನೋ ಥರ ಬಿಂಬಿಸೋದು. ಇದರಲ್ಲಿ ಇವ್ರನ್ನ ಬಿಂಬಿಸಿಲ್ಲ. ಯಾಕೆ ಅಂದ್ರೆ ಮೇನ್ ರೀಸನ್ನು ನಿಶ್ಚಲ್ ಜೈನು ನೆಕ್ಸ್ಟ್ ಅವನು ಪಟ್ಟಕ್ಕೆ ಬರ್ತಾನೆ, ಅದನ್ನ ತಡಿಬೇಕು ಮತ್ತು ಆ ಟೈಮ್ಗೆ ಈ ಇದನ್ನ ಹಿಡ್ಕೊಂಡು ಹೋರಾಟ ಮಾಡ್ಬೇಕು ಅಂತ ಮಾಡಿರೋದು. ಯಾಕೆಂದ್ರೆ ಸೌಜನ್ಯ ಕೊಲೆಯಾದ ಮುನ್ನೂರ ಅರವತ್ತಾರನೇ ದಿನಕ್ಕೆ ಇವರು ಹೋರಾಟ ಶುರು ಮಾಡೋದು. ಒಂದು ವರ್ಷ ಮಾಡಿ ಆಮೇಲೆ ಇದು ಗಲಾಟೆ ಶುರು ಆಗೋದು.
ಒಂದು ವರ್ಷ ಕಳೆದ ಮೇಲೆ
ಅಲ್ಲಿಂದ ವರ್ಷಕ್ಕೊಂದ್ಸರಿ ಈ ಈ ವರ್ಷದ ಬಂಪರ್ ಬೆಳೆ ಅಂತ ಮಾಡ್ತಾರಲ್ಲ, ಹಂಗೆ ವರ್ಷಕ್ಕೊಂದ್ಸರಿ ಇದನ್ನ ಸುದ್ದಿನ ಜಾರಿಯಲ್ಲಿ ಇಡ್ತಾರೆ. ಈಗಿಂದ ಏನು ಅಂತಂದ್ರೆ ನೋಡಿ, ಒಂದು ವಿಡಿಯೋ ಮಾಡೋದ್ರಿಂದ ಒಂದೂವರೆ ಕೋಟಿ ಜನ ನೋಡುವ ಮಟ್ಟಕ್ಕೆ ಒಂದು ವಾರದಲ್ಲಿ ನೋಡ್ತಾರೆ ಅಂದ್ರೆ ಯಾರಿಗ್ ಬಿದ್ದಿದೆ ಕನಸು?
ಕರೆಕ್ಟ್.
ಇದೆಲ್ಲ ಪ್ರೀ ಅರೇಂಜ್ಡ್.
Pre arrange.
ಆಮೇಲೆ ಅದಕ್ಕೆ ಅದ್ರ ಜೊತೆಗೆ ಸುಮಾರೊಂದು ಇನ್ನೂರ ಮುನ್ನೂರ ವಿಡಿಯೋಗಳು ಬಂದಿದೆ. ಅದನ್ನ ಮಾತಾಡುವಂತ ವಿಡಿಯೋ ಯೂಟ್ಯೂಬರ್ಸು ಅವ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ ಪೀತಪತ್ರಿಕೆಯ ಮಾಧ್ಯಮದವರು. ಒಂದು ಸದುದ್ದೇಶ ಆಗ್ಲಿ ಸಮಾಜಕ್ಕೆ ಬೆಳಕು ಕೊಡುವಂತ ಒಳ್ಳೇದ್ ಮಾಡೋ ಅಂಥದ್ದಿಲ್ಲ. ಇಲ್ಲಿ ನಮ್ಗೆ ಅನ್ಯಾಯ ಆಗಿರೋದು ಸೌಜನ್ಯ ನ್ಯಾಯ ಸಿಗ್ಬೇಕು ಅಂತಂದ್ರೆ ಅನ್ಯಾಯನ ಅವಳ ಹೆತ್ತವರೇ ಮೊದಲನೇ ಬಾರಿಗೆ ಮಾಡಿದ್ದಾರೆ, ಹೆತ್ತವರೇ.
ಹೆತ್ತವ್ರೆ.
ಎರಡನೇದು ಇವನು ತನಿಖೆಯ ಮೊದಲ ಹಂತದಲ್ಲಾದಂಥ ಪ್ರಮಾದ, ಅದು ನೀವು ರಿಪೇರಿ ಮಾಡೋಕ್ಕಾಗದೇ ಇಲ್ಲ.
ಆಗದೆ.
ನಮ್ಮ ಪೊಲೀಸಲ್ಲಿ ಒಂದು ಮಾತಿದೆ, ಪೊಲೀಸ್ ಸ್ಟೇಷನ್ ಮೆಟ್ಲಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಎಲ್ಲಿ ಯಾವ ಸುಪ್ರೀಂ ಕೋರ್ಟ್ ನಿಲ್ಲಲ್ಲ ಅಂತೇಳಿ. ಇನಿಷಿಯಲ್ ಸ್ಟೇಜಲ್ಲಿ ಬಿದ್ದೋಗ್ಬಿಡ್ತದೆ
ಅದು ವಿಫಲತೆ ಇದೆ,
ವಿಫಲತೆ. ಅದು ಏನು ಏನು ಮಾಡೋಕ್ಕಾಗಲ್ಲ, ಸತ್ಯ ಒಪ್ಕೊಳ್ಳೇಬೇಕು.
ಸತ್ಯ ಒಪ್ಕೋಬೇಕು.
ಆ ಬಗ್ಗೆ ಅವ್ರೇನು ಅದನ್ನ ಮುಚ್ಚಾಕಿಲ್ಲ, ಅದನ್ನು ಕಳಿಸ್ಕೊಟ್ಟಿದ್ದಾರೆ, ಲೇಟಾಗಿ ಕಳಿಸ್ಕೊಟ್ರು. ಬಟ್ ನಮ್ಮ ದುರದೃಷ್ಟಕ್ಕೆ ಆ ಬೂಸ್ಟ್ ಬಂತು. ಸಾಮಾನ್ಯ ಬರೋಲ್ಲ ಬೂಸ್ಟ್ ಬಂತು ಹಾಗಾಗಿ ಅದು
ಬಂತು. ಇವರು ಇಷ್ಟೆಲ್ಲ ಮಾತಾಡ್ತಾರೆ, ಏಕಾಏಕಿ ಒಂದು ಬಂದು ದಾಳಿ ಏನ್ ಮಾಡ್ತಾರೆ, ಮಾತಿನ ದಾಳಿ ಮಾಡ್ತಾರೆ, ಎಲ್ಲಾ ಮಾಡ್ತಾರೆ. ದಾಖಲೆ ಇದೆ ನನ್ನ ಹತ್ರ, ಇದೆ ಇದೆ ಅಂತ ಹೇಳ್ತಿದ್ವಿ,
ಯಾವುದು ಇಲ್ಲ. ಅದು ಇದು ಯಾವ ಬಿಡ ಆಟ ಇದು. ಬೆಳಗಾಂ ಕಡೆ ಎಲ್ಲ ಹಾವು ಬಿಡ್ತೀನಿ ಹಾವು ಬಿಡ್ತೀನಿ ಬಿಡ್ತೀನಿ ಅಂತಿರ್ತಾರೆ, ಬಿಡೋದಿಲ್ಲ ಹೌದೌದು, ಬಿಡೋದಿಲ್ಲ, ಯಾವುದು ಇಲ್ಲ ಇವ್ರ ಹತ್ರ.
ಬಿಡೋದಿಲ್ಲ, ಆ ತರ ಇದೆ ಇವ್ರು.
ಏನ್ ಎವಿಡೆನ್ಸ್ ಇದೆ? ಅವನು ಯಾರೋ ಅದೇ ಡಿಸ್ಮಿಸ್ಡ್ ಕಾನ್ಸ್ಟೇಬಲ್ ಅವನು, ಅವ್ನು ಮಾತಾಡ್ತಾನಲ್ಲ, ಯಾವ್ದೋ ಸ್ಪಾಟ್ಗೆ ಹೋಗ್ತಾನೆ, ಇದು ಹಿಂಗೆ ಬಂದಿದೆ, ಇದು ಹೀಗೆ ಬಂದಿದೆ, ಅದೆಲ್ಲ ಕೆಲ್ಸಕ್ಕೆ ಬಾರದ ಯಾರೋ ಗಲಿಬಲ್ಸ್ ಬೊದ್ದು ಮಳಿಗಳನ್ನ ಬಿಚ್ಚ ಕೆಲ್ಸಗಳದು ಖಂಡಿತ ಅಲ್ಲ ಅದು. ತನಿಖೆ ಅಂದ್ರೆ ಏನು? ಅವನು ಕೆಲಸದಲ್ಲಿ ಇದ್ದಿದ್ದೇ ಒಂದು ವರ್ಷನ ಒಂದು ಕಾಲು ವರ್ಷ. ಈ ಒಂದು ಕಾಲು ವರ್ಷದಲ್ಲಿ ಅವ್ರು ಬಹುಶಃ ಆರ್ಡಿನರಿ ಕೇಸ್ನ ಅವ್ನು ತನಿಖೆ ಮಾಡೋದಕ್ಕಿಲ್ಲ. ಇದ್ರ ಬಗ್ಗೆ ಏನ್ ಎಕ್ಸ್ಪರ್ಟ್ ತರ ಮಾತಾಡ್ತಾನೆ ಅಂದ್ರೆ, ನಾವು ಮೂವತ್ತೈದು ವರ್ಷ ಮಣ್ಣೊತ್ತಿದ್ದು ವೇಸ್ಟ್. ಆಮೇಲೆ ನಮಗೆ ಥ್ರೋಟ್ ತರ್ಟಿ ಫೈವ್ ಇಯರ್ಸ್ ನಮ್ಮ ಹಿರಿಯ ಅಧಿಕಾರಿಗಳದ್ದು ಗೈಡೆನ್ಸ್ ಇರೋದು. ಆ ನೋಡು ನೋಡು ಹೀಗೆ ಮಾಡ್ಬೇಕು, ಇದನ್ನ ಈ ರೀತಿ ಎನ್ಕ್ವೈರಿ ಮಾಡ್ಬೇಕು, ಆ, ಯಾವ ಅಧಿಕಾರಿನೂ ಮಿಸ್ಗೈಡ್ ಮಾಡ್ದವ್ನು ಯಾವನೂ ಇಲ್ಲ, ಆ ಥರ ಇರುತ್ತೆ. ನನ್ಗೆ ಏನಂತಂದ್ರೆ ನಾವ್ ಏನ್ ಹೇಳಿದ್ರು ನಂಬಲ್ಲ. ಯಾಕಂದ್ರೆ ಪೊಲೀಸ್ನವರು ಅಂದ್ರೆ ಒಂದು ಪೂರ್ವ ನಿರ್ಧರಿತ ಒಂದು ಮನಸ್ಸಿದೆ, ಇವರು ಭ್ರಷ್ಟರು, ಇವ್ರನ್ನ ಈಸಿಯಾಗಿ ಮನೋವರ್ ಮಾಡ್ಬೋದು, ಧರ್ಮಾಧಿಕಾರಿಗಳು ಇವ್ರನ್ನೆಲ್ಲಾರು ಕೊಂಡ್ಕೊಂಡ್ಬಿಟ್ಟಿದ್ದಾರೆ, ಈ ತರದ್ದಿದೆ.
ಹೌದು. ಹ್ಮ್.
ಆದ್ರೆ ಯಾವನ್ ಬೇಕಾದ್ರೂ ಕೊಂಡ್ಕೋಬಹುದು.
ಬಟ್ ಕೊಂಡ್ಕೊಂಡಿದ್ದಾರೆ ಅನ್ನೋ ತರ ಇದೆ.
ನಾನು ಉತ್ತರ ಹೇಳೋದು ಎಲ್ಲ ಅದನ್ನು ಕೊಟ್ಟು ಹೇಳಕ್ಕೆ ಅದು ಸುಮ್ಮನೆ ಅದಕ್ಕೆ ಅದೇ ಬಿಡ್ತೀನಿ ಬಿಡ್ತೀನಿ ಅಂದಾಗೆ ಬಿಡ್ಲಿ, ಅದೇನು ನೋಡ್ ಬಿಡೋಣ ಅಂತ ನಾನು ನೋಡೇ ಬಿಡೋಣ ಅಂತ ಕಾಯ್ತಾ ಇದ್ದೀನಿ.
ಕೋರ್ಟ್
ಸೊ ಇವ್ರು ಇಷ್ಟೆಲ್ಲ ಹೇಳ್ತಾರಲ್ಲ ಬೋಗಸ್ ಇದನ್ನ, ಸಂತೋಷ್ ರಾವ್ ಐವತ್ತು ಲಕ್ಷ ನನಗೆ ಪರಿಹಾರ ಕೊಡಿ ಅಂದಾಗ ಕೋರ್ಟ್ ಯಾಕೆ ಅದನ್ನ ತಿರಸ್ಕರಿಸ್ತು? ಅವನು ಅನರ್ಹ. ಅದು ಇಲ್ಲೇನಾಗಿದೆ, ಅವರ ಅಪರಾಧಿ ಅನ್ನೋದು ಸೂಚನೆಗಳಿದೆ, ಏನನ್ನ ಅಂದ್ರೆ ಪ್ರೂವ್ ಮಾಡೋಕ್ಕಾಗಿಲ್ಲ. That is the most ಅಲ್ಲಿ ಅನ್ಯಾಯ ಆಗುತ್ತೆ. ಆ ಅನ್ಯಾಯಕ್ಕೆ ಧಾರೆ ಎರೆದವರು ಆಕೆಯ ತಂದೆ ತಾಯಿಗಳು. ಇನ್ಯಾರು ಸ್ವಾಮಿ? ಹರಕೊಲ್ಲರ್ ಪರಕಾಯವನೇ ಆತ.
ಈ ಅವಾಗ ಮಾತಾಡಿದ್ರೆ ಇದ್ರಲ್ಲಿ ಇಬ್ರು ಕೈವಾಡ ಇದೆ, ಅವರೇ ಮೇನ್ ಕಲ್ಪ್ರಿಟ್ಸ್.
ಇಲ್ಲಿ ಮಾಡ್ಬೇಕಾಗಿದ್ದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಸರಿಯಾದ ರೀತಿ ವಾದ ಮಂಡಿಸ್ಬೇಕಾಗಿತ್ತು. ಅದು ಉದ್ದೇಶಪೂರ್ವಕವಾಗಿ ಆದಂತ ಒಂದು ದೊಡ್ಡ ಪ್ರಮಾದ ಅದು. ಯಾಕೆ ನಮ್ಮಲ್ಲಿ ಕೇಸೇ ತುಂಬಾ ವೀಕ್ ಪಾಯಿಂಟ್ಸ್ ಇಂದ ತುಂಬಿದೆ. ಅದನ್ನ ಸರಿಯಾದ ರೀತಿ ಕೋರ್ಟ್ಗೆ ಮನವರಿಕೆ ಮಾಡಿಸ್ಬೇಕು. ಅಲ್ಲಿ ಯಾರೋ ಅವನು ಎದುರುಗಡೆ ಅವ್ನು ಮಾತಾಡ್ತಾ ಇದ್ದಾಗ ನೀವು ಅದಕ್ಕೆ ಕೌಂಟರ್ ಕೊಡದೆ ಆದ್ರೆ ನೋ ಕ್ವಶನ್ ಸ್ವಾಮಿ ಅಂತ ಅಂದ್ಬಿಟ್ಟು ಸುಮ್ಮನೆ ಮಗು ಕೂತ್ಕೊಂಡ್ಬಿಡೋದು ಮಾಡ್ತಾರೆ. ಅವೆಲ್ಲ ಉದ್ದೇಶಪೂರ್ವಕವಾದ ಇದು, ಅದನ್ನ ನಿರ್ಲಕ್ಷ್ಯ ಅಂತಾನೂ ನಾವು ಕರೆಯಕ್ಕಾಗಲ್ಲ. ಸೊ ಇದು ಒಟ್ಟಾರೆ ಇದರ ಮೇಯ್ನ್ ಆಗಿ ಸೌಜನ್ಯನಿಗೆ ನ್ಯಾಯ ಸಿಗಬಾರದು ಅಂತಾನೆ ಮಾಡಿದಂತ ಕೃತ್ಯ ಇದು.
ಕೃತ್ಯ.
ಆಮೇಲೆ ಅವನನ್ನ ಸಪೋರ್ಟ್ ಮಾಡೋಂಥದ್ದು ಏನಿತ್ತು? ಈಗ ನೀವು ಅಲ್ಲ ಇವನಲ್ಲ ಅಂತ ಏನ ಅಲ್ಲ ಅನ್ನೋದಕ್ಕೆ ನಿಮ್ಗೆ ಏನಿದೆ? ಆಮೇಲೆ ಅವರೇ ಹೇಳ್ಕೊಳ್ಳಾಗೆ ಅವನು ಸಂತ, ಆಧ್ಯಾತ್ಮಿಕವಾದ ಸಂತ, ಏನಿದೆ ಆಧಾರ? ಅವನು ಯಾವುದೋ ಒಂದು ಕ್ರಿಮಿನಲ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದ, ಒಂದು ಯಾವ್ದಾದ್ರು ಕಾರ್ಕಳದ ಹತ್ರ ಯಾವ್ದೋ ಇದ್ರಲ್ಲಿ ಇರ್ತಾರಲ್ಲ ಹೋಟೆಲ್ನಲ್ಲಿ, ಅಲ್ಲಿ ಅವನು ಕ್ರಿಮಿನಲ್ ಇದರಲ್ಲಿ ಇದಾಗಿರುತ್ತೆ, ಒಂದು ಕೇಸ್ ಇದೆ ಅವನಿಗೆ, ಈ ಕ್ರಿಮಿನಲ್ ಇದೆ ಇದೆ.
ಹಿಂದ್ಗಡೆ ಒಂದು ಕೇಸ್ ಇತ್ತು,
ಹಾಗಾಗಿ ನೋಡಿ, ಆಮೇಲೆ ಯಾರನ್ನ ಕರ್ಕೊಂಬಂದು ನಿರಪರಾಧಿಯನ್ನ ಪೊಲೀಸ್ನವ್ರು ಮಾಡಲ್ಲ, ಬೇರೆ ಕೇಸಲ್ಲಿ ಮಾಡ್ತಾರೆ, ಆ ಥರದ ಸಿನಿಮಾ ಕಥೆಗಳಿದೆ. ಆದ್ರೆ ಮರ್ಡರ್ ಕೇಸಲ್ಲಿ, ರೇಪ್ ಕೇಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಯಾಕೆ ಅಂದ್ರೆ ಅದು ಒಂದು ನೈತಿಕವಾಗಿ ನಮಗೊಂದು ಭಯ ಇರುತ್ತೆ, ಇದು ನಮ್ಮ ಮಕ್ಕಳಿಗೆ ಒಳ್ಳೇದಾಗಲ್ಲ, ನಮ್ಮ ವಂಶ
ಅದು ಇರುವ ಐದು ವರ್ಷದ ಹೆಣ್ಮಗು ವಿಚಾರದಲ್ಲಿ
ಛೇ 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 ಯಾರು ಮಾಡಲ್ಲ. ಆಮೇಲೆ ಇದರಲ್ಲಿ ಒಟ್ಟು ಇದುವರೆಗೆ ಆರ್ನೂರ ನಲವತ್ತಕ್ಕೂ ಹೆಚ್ಚು ಜನ ತನಿಖೆಯಲ್ಲಿ ಭಾಗವಹಿಸಿದ್ದಾರೆ ಪೊಲೀಸ್ನವರು.
ಆರ್ನೂರ ನಲ್ವತ್ತು
ಆರ್ನೂರ ನಲವತ್ತು ಮೂವತ್ತೇಳು ಅಂತ ಹೇಳಿದ್ರು.
ಹ್ಮ್
ಆರ್ನೂರ ನಲವತ್ತು ಜನ, ಯಾಕೆಂದ್ರೆ ಡಿಸ್ಟ್ರಿಕ್ಟ್ ಪೊಲೀಸ್ನವರು, ಅವರು ಇವರು, ಆ ಇವನ್ನೆಲ್ಲ ಕೆಮಿಕಲ್ ಇದಕ್ಕೆಲ್ಲ ತಗೊಂಡೋದವರು, ಆಮೇಲೆ ಇದನ್ನೆಲ್ಲ ಪತ್ತೆ ಮಾಡೋದಕ್ಕೆ ಅಂತೇಳಿ ಪೊಲೀಸ್ನವ್ರು ನೇಮಕ ಮಾಡಿರ್ತಾರೆ. ಇಷ್ಟು ಜನ ಹೋರಾಟ ಮಾಡಿರೋಂಥ ಈ ಕೇಸಲ್ಲಿ ಆಮೇಲೆ ಎಲ್ಲ ರೆಪ್ಯೂಟೆಡ್ ಅಧಿಕಾರಿಗಳು, not only ಬಿಡಿ ನಮ್ಮ ಕರ್ನಾಟಕದಲ್ಲಿ I G P ಅವರು ಮತ್ತೆ ನಮ್ಮ ಬಿಪಿನ್ ಗೋಪಾಲ್ ಕೃಷ್ಣ ಇಂಥ ಟಾಪ್ ಅಧಿಕಾರಿಗಳು ಅಷ್ಟೇ ಅಲ್ದಲ್ಲೇನೆ ನೇರವಾಗಿ ಸಿ ಬಿ ಐನವರು C B ಐನವರು ಮೇಲು ಉಸ್ತುವಾರಿ ಮಾಡ್ತಾರೆ.
C B
ಬರೀ ಇವರು ರಾಜು ಒಬ್ಬರಿಗೆ ಬಿಡೋದಿಲ್ಲ ಅದು. ಅವರಲ್ಲಿ ಅದೇ ನಮ್ಮ ಶ್ರೇಣಿ ಇದೆಯಲ್ಲ, ಅಲ್ಲಿಯ ಎ ಡಿ ಜಿ ಪಿ ಅವರು ಕೇಸ್ನ ಪ್ರತಿಯೊಂದು ಹಂತನ ನೋಡಿ
ಸಿ ಬಿ ಏನ್ ರಿಪೋರ್ಟ್ ಕೊಡುತ್ತೆ ಸರ್ ಕೋರ್ಟ್?
ಕೊಡ್ತಲ್ಲ, ಅದನ್ನೇ ಸಿ ಬಿ ಐನೇ ಕೊಟ್ಟಿದ್ದು.
ಹಾ, ಇದೆಲ್ಲ ಕಂಪ್ಲೀಟ್.
ಹೌದೌದು, ಕಂಪ್ಲೀಟ್ ರಿಪೋರ್ಟ್.
ಓಕೆ,
ಅದನ್ನ ಪೂರ್ತಿ ಪೂರ್ಣಗೊಳಿಸಿ ಬಹಳ ಸುಸಂಗತವಾದ ರೀತಿಯಲ್ಲಿ ಯಾವ ಸಾಕ್ಷ್ಯನೂ ಆ ಕಡೆ ಈ ಕಡೆ ಇಟ್ಸೆ ಬಹಳ build up in building up the case. ನಾನು ಆಗ್ಲೇ ಒಬ್ರು ಇನ್ಸ್ಪೆಕ್ಟರ್ ಹೇಳಿದಲ್ಲ, ಒಂದೊಂದು ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರು ಅಷ್ಟೊಂದು ಶ್ರಮ ತಗೊಂಡ್ ಮಾಡಿರ್ತಾರೆ. ನನಗೆ ಆಕ್ಚುಲಿ ನನಗೆ ಪಿ ಎಸ್ ಪಿ ರಾಜು ಅವ್ರ ಬಗ್ಗೆ ಯಾ ನನಗೆ ಬೇಜಾರಾಯ್ತು. ಯಾಕೆಂದ್ರೆ ಅಷ್ಟು ಕಷ್ಟಪಟ್ಟು ಕೇಸ್ನ ಒಂದು ದಡ ಮುಟ್ಸಿರ್ತಾರೆ, ಇವರು ತೆಗೆದಿದೆ ಅದು ಹೊರಟೋಗ್ಬಿಡುತ್ತಲ್ಲ. ಆ ಇವರು ಶಿವನ್ ಅಲ್ಲ, ಸಾಂಬ ಶಿವನ್ ಇಸ್ರೋ ಇದರಲ್ಲಿ ಹಾರಿಸಿದಾಗ ಪಾಪ ಕಣ್ಣೀರು ಹಾಕೊಂಡು ಮೋದಿಯವರು ನೋಡ್ತಾರೆ ನೋಡಿ, ಅದೇ ದೃಶ್ಯ ನನಗೆ ಕಣ್ಣಲ್ಲಿ ಬಂದಿದ್ದು. ಎಷ್ಟು ದುಃಖ ಆಗುತ್ತೆ ನೋಡಿ.
ಅಷ್ಟೆಲ್ಲ ಮಾಡಿ
ಮಾಡಿ ದುಭಾಷಿಗಳನ್ನು ಇಟ್ಕೊಂಡು ಆಮೇಲೆ ಪ್ರತಿಯೊಂದು ಅರ್ಥ ಮಾಡ್ಕೊಂಡು ಅದನ್ನ ಬಿಲ್ಡಪ್ ಮಾಡ್ಬೇಕಾದ್ರೆ ಬಹಳ ಕಷ್ಟ ಇದೆ. ಆಮೇಲೆ ಅದನ್ನೆಲ್ಲ ಅವರ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಇರ್ತಾರೆ, ಅವ್ರಿಗೆಲ್ಲ ತನಿಖೆಯಲ್ಲಿ ಇನ್ನೇನಾರ ಲೋಪ ಇದೆಯಾ ಕೇಳಿ ಅವುಗಳನ್ನೆಲ್ಲ ಸರಿಪಡಿಸಿ ಅವರು ಮಾಡಿರೋಂಥದ್ದು. ಒಂದೇ ಸರಿ ಎಲ್ಲ ಹಾಳು ಮಾಡ್ಬಿಟ್ರು, ನೀರ್ನಾಮ ಆಗೋಯ್ತು.
ಫುಲ್ ನೀರ್ ನೀರ್ನ
ಆಮೇಲೆ ಅವನೇ ಹೇಳ್ತಾನೆ, ಆ ಹುಡುಗ ಆ ಹುಡುಗಿಯ ಚಿಕ್ಕಪ್ಪ ಹೇಳ್ತಾನೆ, ನಾವು ಎರಡು ಕೋಟಿ ಖರ್ಚಾಗಿತ್ತು, ಯಾರಿಗೆ ಕೊಟ್ರು ಅವರು?
ಎರಡು ಕೋಟಿ.
ಹಾ, ಎಲ್ಲಾದ್ರೂ ಈಗ ನೀವೇನಾದ್ರು ಕೇಸ್ ಹಾಕಿದ್ರೆ ಕೇಸ್ ಯಾರ ವಿರುದ್ಧ? ನಿಮ್ಮ ವಿರುದ್ಧ ಅಲ್ಲ. ನನ್ಗೆ ಹೊಡೆದ್ರು ಅಥವಾ ನನಗೆ ಒಂದು ಕೈಯೇ ತೆಗೆದ್ರು ಕಾಲೇ ತೆಗೆದ್ರು ಅಂತ ನೀವೇನಾರ ಕಂಪ್ಲೇಂಟ್ ಕೊಟ್ರೆ ಅದು not against you, it is against state. ಸರ್ಕಾರದ ವಿರುದ್ಧ ಮಾಡಿದಂತ ಹಲ್ಲೆ ಆಗುತ್ತೆ. ಹಾಗಾಗಿ ಸರ್ಕಾರನೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇಟ್ಟು ನಿಮ್ಮ ನಿಮ್ಮ ಪರವಾಗಿ ಹೋರಾಡೋದಕ್ಕೆ ಅವ್ರನ್ನ ಬಿಡ್ತಾರೆ. ಅವ್ರನ್ನೇ ಖರೀದಿ ಮಾಡ್ಕೊಂಡ್ರೆ ಇನ್ನೇನಾಗುತ್ತೆ?
ಈಗ ಮರು ತನಿಖೆ ಮಾಡ್ಲಿಕ್ಕೆ ಇವ್ರಿಗಿರೋ ಆಪ್ಷನ್ ಏನ್?
ಏನಿಲ್ಲ, ಇವ್ರಿಗೆ ಇಲ್ವೇ ಇಲ್ಲ, ಇಲ್ವೇ ಇಲ್ಲ.
ಇಲ್ವೇ ಇಲ್ಲ.
ಸುಮ್ಮನೆ ಇದು ಬೀದಿ ಹೋರಾಟಕ್ಕೆ ಸ್ಲೋಗನ್ ಹಾಕೊಂಡು ಕುಣಿಯಕ್ಕೆ. ಇದ್ರ ಕರೆಯೋ ಕರೆದ್ರೆ ಜನ ಬರ್ಬೇಕಲ್ಲ.
ಈ ಕೋರ್ಟ್ಗೆ ಹಾಕಿದ್ರು ಮರು ತನಿಖೆ.
ಇಲ್ಲ ಇಲ್ಲ, ಅವ್ರ ಮನೆಯವ್ರು ಹಾಕ್ಬೇಕು ಅಂಡರ್ ಸರ್ಟನ್ ಗ್ರೌಂಡ್ಸ್ ಮೇಲೆ. ಅವ್ರು ಹಾಕಕ್ ತಯಾರಿಲ್ಲ, ಹೋಯ್ತದು.
ಸೊ ಇದು ಮರು ತನಿಖೆ
ಅಲ್ಲಿಗೆ ಅವರು ಪೂರ್ತಿ ಅದನ್ನ ಪೂರ್ತಿ ಅದು ಅಲ್ಲೇ
ನೂರು ವಿಡಿಯೋನ ಮಾಡ್ಬೋದು,
ಯಾವ ಏನ್ ಮಾಡಿದ್ರು ಒಂದು ಅವ್ರು ಒಂದೇ ಒಂದು ವಿಡಿಯೋ ಬಿಡ್ಲಿ, ಇಂಥ ಮಾರ್ಗದಲ್ಲಿ ಇದರಲ್ಲಿ ನ್ಯಾಯನ ನಾವು ಪುನಃ ತಡೆಯೋದಕ್ಕೆ ಅವಕಾಶ ಇದೆ.
ಮಾಡ್ಬೋದು.
ಓನ್ಲಿ ಅವ್ರ ಕುಟುಂಬದವ್ರಿಗೆ ಮಾತ್ರ ಅದಕ್ಕೆ ಅವಕಾಶ ಇರೋದು.
ಕೊನೆಯದಾಗಿ ಕೀಬೋರ್ಡ್ ವಾರಿಯರ್ಸ್ಗೆ ಏನ್ ಹೇಳ್ತೀರಾ ಸರ್? ಕಮೆಂಟ್ ಹಾಕ.
ನೋಡಿ, ಇವೆಲ್ಲ ಒಂದು ದಿನ ಅಂತ್ಯ ಕಾಣುತ್ತೆ. ಅವರು ಬಹಳ ಘೋರವಾದ ಬೆಲೆನೇ ತೆರಬೇಕಾಗತ್ತೆ. ಅದೆಲ್ಲ ಅಷ್ಟು ಸುಲಭವಾಗಿರಲ್ಲ. ನೋಡಿ, ಎಷ್ಟು ಜನಗಳಲ್ಲಿ ಅನಿಮಾಸಿಟಿ, ದ್ವೇಷನ ಹುಟ್ಟಿಸ್ತಾರೆ. ಅದ್ರಲ್ಲಿ ಒಬ್ಬ ತಲೆಕೆಟ್ಟವನಿದ್ರೆ ಏನೇನೋ ಮಾಡಾಕ್ತಾನೆ.
ಹೌದು.
ಅವೆಲ್ಲ ಆ ರಿಸ್ಕ್ ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ. ಈಗ ನೋಡಿ, ಮೊನ್ನೆ ಅವರು ಕೊಪ್ಪಳದಲ್ಲಿ ಹೋಗ್ಬಿಟ್ಟು ಯಾವ್ದೋ ಒಂದು ಹೋಮ್ ಸ್ಟೇ ಇತ್ತು ಹಂಗೆ ಹಿಂಗೆ ಅಂದ್ರೆ ಎಷ್ಟು ತರದ ಅಪಾಯಗಳಿವೆ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ಇವ್ರುಗಳು ಹಂಗೆ ಆಡ್ತಾ ಇದ್ದಾರೆ. ಇಲ್ಲಿ ಯಾವುದೋ ಒಂದು ಚಿಕ್ಕ ಒಂದು ಆಸೆ ಇರ್ಬೋದು, ಇನ್ನೊಂದಿರ್ಬೋದು, ಆಮಿಷಗಳಿಗೆ ಒಳಗಾಗಿ ಮಾಡ್ತಾ ಇದ್ದಾರೆ. ಇಲ್ಲ ಮಾಡಿ, ನೀವು ಸತ್ಯನ ಮೇಲೆ ಹಿಡಿಬೇಕು ಅನ್ನೋದೇ ನಿಮ್ಮ ಉದ್ದೇಶ ಆಗಿದ್ರೆ ಯಾವನ್ ಎಷ್ಟೇ ಅಪಪ್ರಚಾರ ಮಾಡಿದ್ರು ಸತ್ಯನೇ ಕೊನೆಗೆ ನಿಲ್ಲೋದು. ಸತ್ಯ ಯಾವುದು? ಸತ್ಯಕ್ಕೂ ಇವ್ರು ಬಣ್ಣ ಹಚ್ಕೊಡ್ತಾರೆ. ಫ್ಯಾಕ್ಟ್ ಅನ್ನೋದು ಇದೆಯಲ್ಲ, ವಾಸ್ತವತೆ, ಆ ವಾಸ್ತವತೆಯನ್ನು ಯಾವನೂ ಅಳ್ಳಾಡ್ಸಕ್ಕಾಗಲ್ಲ. ನಾನು ಹೇಳಿದ್ರು ಅಷ್ಟೇ, ಇನ್ನೊಬ್ಬ ಹೇಳಿದ್ರು ಅಷ್ಟೇ.
ಈ ಸಮೀರ್ ಅನ್ನೋನೆಲ್ಲ ಬಲಿಪಶು ಮಾಡಿದ್ರು ಅನ್ಸ್ತಾ ಇದೆ, ಯಾಕಂದ್ರೆ ಒಬ್ಬ ಮುಸಲ್ಮಾನ್ ಸಮುದಾಯ.
ಹೌದು, ತಲೆ ಕಟ್ಟಿದ್ದಾರೆ. ಇಲ್ಲ ಇಲ್ಲ, ಅದು ಆಮೇಲೆ ಮುಸ್ಲಿಂ ನಾವು ಕಟ್ಸಿದ್ರೆ ಇನ್ನ ಸುಮ್ನೆ ಆಗ್ತಾರೆ ಅಂತ ಅನ್ಕೊಂಡಿದ್ರು, ಅದು ರಿವರ್ಸ್ ಹೊಡೆದು ಬಿಡ್ತದೆ, ಹೊಡಿತದು.
ರಿವರ್ಸ್ ಒಟ್ಟಲ್ಲಿ ಜನರು ಅಂತೂ ಸಿಕ್ಕಾಪಟ್ಟೆ ಮೈಂಡ್ ವಾಶ್ ಮಾಡಿದ್ದಾರೆ ಆ ಒಂದು ವಿಡಿಯೋ. ಜನರಿಗೆ ಎಷ್ಟು ಕನ್ವಿನ್ಸ್ ಆಗಿ ಹೇಳಿದಾನೆ ಅಂದ್ರೆ ವಿಡಿಯೋದಲ್ಲಿ, ಎಸ್ ಅದು ನಡೆದಿದೆ, ಅದೇ ರೀತಿ ಆಗಿದೆ ಅನ್ನೋ ತರ ಪಿಕ್ಚರೈಸ್ ಮಾಡಿ ತೋರಿಸಿದ್ರು.
ಮಾಡಿದ್ರು ಎಲ್ಲ ಇದು
ಎ ಜನರೇಟೆಡ್ ಉಪಯೋಗ ತುಂಬಾ ಕ್ಲಿಯರ್ ಆಗಿ ತೋರಿಸಿ ಜನರೇಟ್ ಮಾಡಿ.
ಏನೋ ಅದನ್ನ ನಂಬ್ತಾರೆ ಅಂತ ನನಗೆ ಅನ್ಸಲ್ಲ. ಯಾಕೆಂದ್ರೆ ಜನ ಅದಕ್ಕಿಂತ ಅದ್ಭುತವಾದ ಸಿನಿಮಾಗಳು ನೋಡಿರ್ತಾರೆ, ಒಂದ್ ಕಾಮನ್ ಸೆನ್ಸ್ ಇರುತ್ತೆ, ಹಿಂಗ್ ಹಿಂಗ್ ನಡೆಯಕ್ ಸಾಧ್ಯ ಇಲ್ಲ ಅಂತ.
ಕರೆಕ್ಟ್. ಆಮೇಲೆ ಸಿನಿಮಾ ಕಥೆನೇ ಹೇಳಿರೋದಲ್ಲಿ, ಸಿನಿಮಾ ಕತೆ ರೀತಿನೇ ಜನರಿಗೆ ಹೇಳಿರೋ.
ಹೇಳಿ ಹೇಳ್ಕೊಂಡು ಹೋಗಿದ್ದಾರೆ. ಹೌದು.
ಆದ್ರೆ ಆ, ಈ ಕಾಂತಾರ ಅನ್ನೋ ಒಂದು ಸಿನಿಮಾ ಬಂತು, ಅದಕ್ಕೆ ನೀವು ನೋಡಿರ್ಬೇಕು, ಅದಕ್ಕೆ ಸಿಂಕ್ ಮಾಡಿದ್ದಾರೆ. ಆ, ಅದ್ರಲ್ಲಿ ಬರೋ ಯಜಮಾನ್ರು ವೀರೇಂದ್ರ ಹೆಗ್ಗಡೆ ಅವ್ರ ತರ ಇವರು ಜನರನ್ನ ಅವರಲ್ಲಿ ಹಿಂಗ್ ಸಾಯಿಸ್ತಾ ಇದ್ರು, ಇವ್ರು ಹಂಗ್ ಮಾಡಿದ್ರು.
ಎಲ್ಲ it's a pre planned video ಅದು. ಬಟ್ ಏನು ಇಲ್ವಲ್ಲ, ಅಲ್ಲೂ ಕೂಡ ಅವನು ಏನ್ ಹೇಳ್ತಾನೆ, ಆಪಾದನೆ ಹಿಂಗೆ ಎಸಿತಾನೆ ಹೊರತು ಪ್ರೂವ್ ಮಾಡಕ್ಕೆ ಏನಾದ್ರು ಅವ್ನು ಬೇಕಲ್ಲ.
ಹೌದು.
ಇಲ್ಲ ಇಲ್ಲ ಅವನು ನಿರಪರಾಧಿ, ಇವರೇ ನಾಲ್ಕು ಜನ ಮಾಡಿದಾರೆ ಅಂದ್ರೆ ಅವ್ರಿಗೆ ಆಗ್ಲೇ ಅವರೇ ಮಂಪರ ಪರೀಕ್ಷೆಗೆ ಒಳಪಟ್ಟಿದ್ದಾರೆ, ಸೈಕೋ ಅನಾಲಿಸಿಸ್ ಒಳಪಟ್ಟಿದ್ದಾರೆ, ಆಮೇಲೆ ಬೇರೆ ತರದ ಎಕ್ಸಾಮಿನೇಷನ್ಸ್ ಎಲ್ಲ ಮಾಡಿ ಅವರು ಅದರಿಂದ ಮುಕ್ತವಾಗಿ ಬಂದಿರೋದು. ಮತ್ತೆ ಅವ್ರು ಓಪನ್ ಆಗಿ ನಾಲ್ಕು ಸರಿನ ಚಾಲೆಂಜ್ ಮಾಡ್ತಾರೆ. ಅಣ್ಣಪ್ಪ ಸ್ವಾಮಿ ಹತ್ರನೂ ಹೋಗಿ ಅವರು ಸತ್ಯ ಮಾಡ್ತಾರೆ.
ಹೋಗ್ತಾರೆ ಅದ್ರಲ್ಲಿ.
ಹೌದೌದು, ನೀವು ಬನ್ನಿ ಅಂದಾಗ ಇವರಿಬ್ರು ಬರೋದೇ ಇಲ್ಲ. ನೀವು ಅದರಲ್ಲೇ ಹೇಳಿ.
ಅಣ್ಣಪ್ಪನ ಭಯ ಇದೆ ಅವ್ರಿಗೆ.
ಹೌದು, ಅಲ್ಲ ಇವ್ರಿಗೆ ಸೌಜನ್ಯ ತಂದೆ ತಾಯಿಗಳು ಸತ್ಯ ಮಾಡಕ್ ಬರೋದೇ ಇಲ್ಲ.
ಅದೇ ಅದೇ ಅವ್ರು ಭಯ ಬರೋದಿಲ್ಲ.
ಇನ್ನ ಎರಡು ಎರಡು ಪ್ಲೇಸ್ ಇದೆ ಅಲ್ಲಿ, ಆ ಧಾರ್ಮಿಕ ಪ್ರದೇಶಕ್ಕೆ ಹೋಗಿ ಇವ್ರು ಸತ್ಯ ಮಾಡಿದಾಗ ಅದಕ್ಕೆ ಓಪನ್ ಆಗಿ ಎಲ್ಲ ಕೊಟ್ಟಾಗ್ಲೂ ಬರೋದಿಲ್ಲ. ಆದ್ರೆ ಅದೇ ಹೇಳುತ್ತೆ ಏನಿದು ಇವರ ವಾದದ ಹಿನ್ನೆಲೆ ಏನು ಅಂತ ಗೊತ್ತಾಗುತ್ತೆ.
ಕೊನೆ ನಕಲಿ ಹೋರಾಟಗಾರರು ಅಂತಾನೆ ಕರಿತೀರಿ ಸರ್?
ಖಂಡಿತ.
Sorry if I am not.
ಇಲ್ಲ ಇಲ್ಲ, ರಾಂಗ್ ಅಲ್ಲ ಅದು, ಅದೇ ಸತ್ಯ.
ಅವ್ರಿಗೆ ನೀವೇನ್ ಹೇಳ್ತೀರಿ?
ನೋಡಿ, ಅವ್ರಿಗೆ ಏನು ಅಂತಂದ್ರೆ ಹಿಂಗೆ ನಡೆಸ್ತಾ ಇರ್ತಾರೆ. ಅವರ ಗುರಿ ಮುಟ್ಟುವ ಇದು ಅಂತಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಒಂದಷ್ಟು ದುಡ್ಡು ಬಿಚ್ಚಬಹುದು ಅಂತ. ಸೊ ಅವರು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಒಪ್ತಾರ ಅಂದ್ರೆ ಈ ಬೇಡಪ್ಪ ಸರ್ಕಾರದ ತನಕ ತಗೊಂಡೋಗಿ ಆಮೇಲೆ ಈ ನಮ್ಮ ಇದನ್ನೇ ವಶಪಡಿಸ್ಕೊಂಡಾತು ಅಂತ ಹೇಳಿ ಮಾಡೋದಕ್ಕೆ ಅಂತ ಹೇಳ್ಬೋದು. ಬೇಕಾದ್ರೆ ಅದಕ್ಕೆ ತಯಾರಾಗ್ತಾರೆ. ಯಾಕೆಂದ್ರೆ ಅದು ಪ್ರೈವೇಟ್ ಪ್ರಾಪರ್ಟಿ. ಒಂದ್ ಕಾಲದಲ್ಲಿ ಇತ್ತಲ್ಲ ಸ್ವಾಮಿ, ಸೌತ್ ಕೆನರಾದಲ್ಲಿ ಯಾರು ಜೈನರದ್ದು ಒಂದ್ ಕಾಲದಲ್ಲಿ ಬರ್ತಾರೆ, ನಮ್ಮಲ್ಲೂ ಅಷ್ಟೇನೆ. ಜೈನರ ದೊರೆ ಯಾರು? ವಿಷ್ಣುವರ್ಧನ, ಬಿಟ್ಟಿದೇವ ಅಂತ ಇರ್ತಾರೆ. ಆಮೇಲೆ ರಾಮಾನುಜಾಚಾರ್ಯರು ಬಂದ್ಮೇಲೆ ವೈಷ್ಣವ ಪದ ಗಂಗರ ಅರಸ ಚಾವುಂಡರಾಯ ಅವನು ಜೈನ ಪ ಇವನೇ. ಫಸ್ಟ್ ಅವನು ಗೊಮ್ಮಟೇಶ್ವರ ಎಲ್ಲ ಕಟ್ಟಿಸ್ತಾನೆ. ಆಮೇಲೆ ಗಂಗರು again they will become original Gowdas ಆಗ್ತಾರೆ.
ಹೌದು ಹೌದು.
ಹಾಗೆ ಅದು ಎಲ್ಲರೂ ಶೈವ ಪಂಥೀಯರು
ಶೈವಪಂಥ ಶೈವಪಂಥೀಯರು ಧರ್ಮಸ್ಥಳ ಮಂಜುನಾಥ ಅವರ ಆರಾಧಕರು.
ಅಷ್ಟೇ.
ಇದು ಧರ್ಮಸ್ಥಳ.
ಇವರ ಪೂರ್ವಿಕರು ಬಹುಶಃ ಶೈವರೇ ಇರ್ತಾರೆ. ಇವರ ತಲೆಮಾರುಗಳನ್ನ ಹೆಕ್ಕಿದ್ರೆ ಬಹುಶಃ ಅವರೆಲ್ಲ ಅಲ್ಲಿಯ ಲೋಕಲ್ಸ್, ಇಲ್ಲರು ಯಾರು ಕೊಡ್ತಾರೆ?
ಇದೆಲ್ಲ ಗೂಗಲ್ ಮಾತುಗಳಲ್ಲ, ಸ್ವತಃ ದಾಖಲೆ ಸಹಿತ ನೀವು ಮಾತಾಡ್ ಮಾತಾಡು ಮಾತ್ ಗೂಗಲ್ ವಾರಿಯರ್ ತರ ಗೂಗಲ್ ಅಲ್ಲಿ ಸಿಗೋ ಡಾಕ್ಯುಮೆಂಟ್ಸ್ ನ ತಗೊಬಂದು ಹೊರಗಡೆ ಹಾ ಆಮೇಲೆ ಕೊಡ್
ಆಮೇಲೆ ಕೊಡ್ತೀನಿ, ನನ್ನ ಹತ್ರ ಇದಾವೆ, ಇದು ಯಾವ ಒಂದು ಬುಟ್ಟಿ ಕೆಲಸ ಇಲ್ವೇ ಇಲ್ಲ.
ಸಿ ಬಿ ಐ ರಿಪೋರ್ಟ್ ಏನಿದೆ ಎಲ್ಲನೂ ಕೂಡ ಲಿಂಕ್ ಅಲ್ಲಿ ಕೆಳಗಡೆ ಹಾಕ್ತೀನಿ ಮತ್ತು ಈ ವಿಡಿಯೋದಲ್ಲೂ ಬರುತ್ತೆ, ನೀವೆಲ್ಲ ನೋಡ್ಬೋದು. ಇಷ್ಟೊತ್ತು ಮಾತಾಡಿರೋದಕ್ಕೆ ಸರ್ ಧನ್ಯವಾದಗಳು. ನೀವು ಮಾಹಿತಿ ಕೊಟ್ಟು
Thank you. ನನಗೇನು ಅಂತಂದ್ರೆ ಆ ನಾನು ಇದರಲ್ಲಿ ಜನಗಳಿಗೆ ಪರಿವರ್ತನೆ ಆಗ್ಬೋದು ಅಂತ ನನಗೂ ನಂಬಿಕೆ ಇಲ್ಲ. ಯಾಕೆ ಅಂತಂದ್ರೆ ಸುಳ್ಳನ್ನ ನೂರ್ ಸರಿ ಹೇಳ್ಬಿಟ್ಟಿದ್ದಾರೆ, ಸತ್ಯ ಸತ್ಯ ಅಂತ ಹೇಳಿ. ಬಹುಶಃ ಆ ತರ ಮೈಂಡ್ ವಾಶ್ ಆಗಿರುತ್ತೆ.
ಆಗಿರೋ
ಆಮೇಲೆ ಮೋರ್ ಓವರ್ ಪೊಲೀಸ್ನವ್ರ ಬಗ್ಗೆ ಯಾರಿಗೂ ಸದಭಿಪ್ರಾಯ ಇಲ್ಲ, ಏ ಎಲ್ಲ ಸುಳ್ಳು ಅಂತಂತಾರೆ. ಹಾಗಾಗಿ ಮೊದಲೇ ಪ್ರೀ ಕನ್ಸೀವ್ಡ್ ಐಡಿಯಾಸ್ ಇರೋದ್ರಿಂದ ಈ ವಿಚಾರದಲ್ಲಿ ಆ, ಜನ ಕನ್ವಿನ್ಸ್ ಆಗೋದು ಕಷ್ಟ ಅಷ್ಟೆ.
ನಾವೇ ನೂರಲ್ಲಿ ಐದು ಜನ ಆದ್ರೂ ಸಾಕು, ಆ ಐದು ಜನ ಪರಿವರ್ತನೆ.
ಆ ಒಬ್ಬರಿಗೆ ಸಹ ಒಂದು ಕಾಮನ್ ಸೆನ್ಸ್ ಇದ್ದು, ಕಾಮನ್ ಸೆನ್ಸ್ ಇದ್ದು ಒಂದು ಸ್ವಲ್ಪ ಲೀಗಲ್ ನಾಲೆಜ್ ಇದ್ರೆ ಎಂಥವ್ರಿಗೂ ಅರ್ಥ ಆಗುತ್ತೆ.
ಈ ದೇಶದಲ್ಲಿ ಕಾನೂನಿದೆ, ಗಟ್ಟಿಯಾಗಿದೆ ಅನ್ನೋದನ್ನ ನಾವು
ಹಾ, ಗಟ್ಟಿಯಾಗಿದೆ. ಆಮೇಲೆ ಎಲ್ಲಾ ಅಧಿಕಾರಿಗಳು ಕರಪ್ಟ್ ಆಗಿರಲ್ಲ. ಪರ್ಟಿಕ್ಯುಲರ್ಲಿ ಈ ಹೀನಸ್ ಕೇಸ್ಗಳೇನಿದೆ ಅದ್ರಲ್ಲಿ ಮಾತ್ರ ಯಾವ ಪೊಲೀಸು ಕೂಡ ಲಂಚಕ್ಕೆ ಕೈ ಹಾಕಲ್ಲ. ಅಕಸ್ಮಾತ್ ಕೈ ಹಾಕಿದ್ರು ಲಂಚ ಇಸ್ಕೋಬೋದೇನೋ, ಆದ್ರೆ ಕೇಸಲ್ಲಿ ಮಾತ್ರ ಒಂದೇ ಒಂದ್ ನಯಾ ಪೈಸಾ ಒಂದ್ ಅಕ್ಷರನೂ ಚೇಂಜ್ ಮಾಡಲ್ಲ. Because ನಾಳೆ ಕೇಳಿದ್ರು ಅವನ್ನೇ ಕೇಳೋದು. ಹೀಗಾಗಿ ನನ್ನ ಇವತ್ತು ನನಗೆ ದುಃಖ ಆಗೋದು ಅಂತಂದ್ರೆ, ಯಾರು ಸೌಜನ್ಯಳ ಕೇಸ್ನಲ್ಲಿ ಬೆಂಬಲವಾಗಿ ನಿಲ್ಬೇಕು, ತಂದೆ ತಾಯಿಗಳೇ ಎಗೇನೆಸ್ಟ್ ಆಗ್ಬಿಡ್ತಾರೆ.
ಅಗೇನ್ಸ್ಟ್ ಆದ್ರು ಕಾರಣಾಂತರಗಳಿಗೆ ಕಾರಣ.
ಇಲ್ಲ, ಅದೇ ಕಾರಣಾಂತರ. ಆಮೇಲೆ ನೀವೇ ಹೇಳ್ದಾಗೆ ನನಗೆ ಐವತ್ತು ಲಕ್ಷ ಬಂತಂದ್ರೆ ವಿಡಿಯೋ ನಾನು ನೋಡಿದೆ ಅದು.
ಹೌದು, ಪವರ್ ಟಿವಿಯಲ್ಲಿ ಅವ್ರು ಎಕ್ಸ್ಪೋಸ್ ಮಾಡಿ ಇವರು ಎಲ್ಲರನ್ನೂ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೋಗ್ತಾ ಇದಾರೆ, ಆದ್ರೆ ಅವರೇ ಎಕ್ಸ್ಪೋಸ್.
ಇವರೇ ಕ್ಲೋಸ್ ಆಗ್ತಾ ಇದ್ದಾರೆ ಈಗ, ಹಾಗೆ ಆಗಕ್ಕೆ ಶುರುವಾಗಿದೆ ಜನಕ್ಕೆ.
ಹೌದು,
ಆಮೇಲೆ ಎಷ್ಟೇ ಸುಳ್ಳು ಹೇಳ್ಬೋದು, ಒಳ ಮನ್ಸಲ್ಲಿ ಒಂದಿರುತ್ತೆ, ಆ, ಒಂದು ಅಂತರಂಗದ ಸತ್ಯ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೆ ಇವನು ಡೋಕ ಅಂತ ಗೊತ್ತಾಗುತ್ತೆ. ಇದು ಎಷ್ಟು ದಿನ ನೀವು ವಂಚಕ್ಕಾಗತ್ತೆ? ಆಗೋದಿಲ್ಲ ಅದು.
ನಮ್ಮ ಅಕೌಂಟ್ಗೆ ನಿಮ್ಮ ಅಕೌಂಟ್ಗೆ ಎಷ್ಟು ಕಳ್ಸಿದ್ರು ಅಂತ ಪ್ರಶ್ನೆ ಮಾಡ್ತಾರೆ.
ಹ
ಅದಕ್ಕೂ ಒಂದ್ ಸಣ್ಣದಾಗಿ ಆ, ಯಾರಾದ್ರೂ ನಮ್ಗೆ ಈ ತರ ದುಡ್ಡು ಕೊಟ್ಟಿದ್ದಾರೆ ಅನ್ನೋದನ್ನ ಏನಾದ್ರು ಪ್ರೂವ್ ಮಾಡಿದ್ರೆ
ಇಲ್ಲ ಕ್ಯಾಶೇ ಬಂದು ಇಸ್ಕೊಂಡ್ರು ಅಂತಾರೆ.
ಈಗ ನಾನು ಇವಾಗ ಮಾತಾಡಿದಾಗ ಬಹುಶಃ ನನಗೆ ಖಾವಂದರು ಅಂದ್ರೆ ಇವ್ರಿಗೆ ಧರ್ಮಾಧಿಕಾರಿಗಳೇ ಕೊಟ್ಟಿರ್ಬೇಕು ಅಂತನೂ ಅನ್ಬೋದು. ಯಾವ್ದು ಇಂಟ್ರೆಸ್ಟ್ ಇಲ್ಲ. ಹಾಗಿದ್ರೆ ನೀವು ಯಾತಕ್ಕೆ ಬರದ್ರಿ ಇದನ್ನ? ಇಪ್ಪತ್ಮೂರು ಸಂಚಿಕೆಗಳನ್ನ ನಾನು ಅದೇ ನೋಡ್ತಾ ನೋಡ್ತಾ ಅಲ್ಲಿ ಅಮೆರಿಕಾದಲ್ಲಿ ಫ್ರೀ ಆಗಿದೆ ಸ್ವಲ್ಪ ಬರೀತಾ ಹೋದೆ. ನಾನು ಇಲ್ಲಿ ಬಂದೇ ಇರಲಿಲ್ಲ. ಏನಕ್ಕೆ ನನಗೆ ಪ್ರೇರಣೆ ಸಿಕ್ತಂದ್ರೆ, ನಾನು ಪೊಲೀಸ್ ಅಕಾಡೆಮಿ ಮತ್ತು ಎ ಟಿ ಐ ಅಂತ ಕಡೆಯಿಂದ ನಾನು ಕ್ಲಾಸಸ್ ತಗೊಳ್ತೀನಿ. ಆಗ ತಗೊಂಡಾಗ ಈ ತನಿಖಾಧಿಕಾರಿಗಳಿಗೆ ಇದೊಂದು ಕೇಸ್ ಹಿಸ್ಟ್ರಿ ಅನ್ನೋ ರೀತಿಯಲ್ಲಿ ನಾನು ಕೆದಕ್ತಾ ಹೋದೆ. ಅದಕ್ಕೋಸ್ಕರ ಅವರ ಉಪಯೋಗಕ್ಕೆ ಅಂತ ಬರೆದಿರೋದು. ನಾ ಬರೆದ ಲೇಖನ ಜನಗಳಿಗಿಂತ ನಮ್ಮ ಅಧಿಕಾರಿಗಳಿಗೆ ಎಲ್ಲೆಲ್ಲಿ ನಾವು ಲೋಪ ಆದರೆ ಹೇಗೆ ಹೇಗೆ ಆಗುತ್ತೆ ಅಂತ ಅದು ಬೇರೆ ಧಾಟಿನಲ್ಲೇ ಬರೆದಿದ್ದೀನಿ. ಹೀಗಿದೆ ಅಷ್ಟೇ, ಬೇರೆ ಇನ್ಯಾವ ಇದಕ್ಕೂ ನಮಗೂ ಲಿಂಕೇ ಇರಲಿಲ್ಲ.
ಎಸ್ ಸರ್, ಈ ದಾಖಲೆ ಸಹಿತ ಮಾತಾಡಬೇಕು ಅನ್ನೋಂಥದ್ದೇ ನನ್ನ ಉದ್ದೇಶ ಆಗಿತ್ತು. ನಾನು ನಿನ್ನೆ ಕೂಡ ಹೇಳಿದ್ದೆ ವ್ಯೂವರ್ಸ್ಗೆ, ನಾಳೆ ನಿಮಗೆ ದಾಖಲೆ ಸಹಿತ ಬಂದು ಮಾತಾಡ್ತೀನಿ ಅಂತ. ನೀವು ದಾಖಲೆಗಳನ್ನೆಲ್ಲ ನೀವು ಕರೆಕ್ಟಾಗಿ ಕೊಟ್ಟಿದ್ದೀರಿ, ನಾನು ಅವ್ರಿಗೆ ಅದನ್ನು ಕೊಡ್ತೀನಿ. ಆ, ಬಹಳ ಖುಷಿ ಆಯ್ತು, ಸಂತೋಷ ಆಯ್ತು. ಧನ್ಯವಾದಗಳು. Thank you. Thank you.